ಯಶಸ್ಸು ಕೇವಲ ಕನಸಿನಲ್ಲಿಲ್ಲ, ಪ್ರಯತ್ನದಲ್ಲಿದೆ. ಕನಸು ಕಾಣೋದು ಸುಲಭ, ಆದ್ರೆ ಅದನ್ನ ನೆರವೇರಿಸೋಕೆ ಶ್ರಮ ಬೇಕು. ಒಂದ್ ಸಣ್ಣ ಕತೆ ಹೇಳ್ತೀನಿ ಕೇಳಿ. ಒಮ್ಮೆ ಹಳ್ಳಿಯಲ್ಲೊಬ್ಬ ಹುಡುಗನಿದ್ದ. ಅವನ ಕನಸು ದೊಡ್ಡದು, ಜೀವನದಲ್ಲಿ ಯಶಸ್ವಿ ಆಗ್ಬೇಕು, ನನ್ನ ಯಶಸ್ಸು ಎಲ್ಲರಿಗೂ ಗೊತ್ತಾಗ್ಬೇಕು ಅಂದ್ಕೊಂಡಿದ್ದ. ಆದ್ರೆ ಅವನ ಬಳಿ ಹಣವಿರ್ಲಿಲ್ಲ, ಬೆಂಬಲ ಕೊಡೋರು ಕಡಿಮೆ, ಶಿಕ್ಷಣವೂ ಸರಿಯಾಗಿ ಆಗಿರ್ಲಿಲ್ಲ. ನಾನು ಏನಾದ್ರೂ ಸಾಧಿಸಬಹುದಾ? ಈ ಚಿಂತೆಯೇ ಅವನಿಗೆ ಪ್ರತಿದಿನ ಕಾಡ್ತಿದ್ದ ಪ್ರಶ್ನೆ. ಒಂದು ದಿನ ಆತ ಹಳ್ಳಿ ಹತ್ತಿರದ ಒಂದು ದೊಡ್ಡ ಊರಿಗೆ ಹೋಗಿ ಯಶಸ್ವಿ ವ್ಯಕ್ತಿಗಳಿಂದ ಮಾರ್ಗದರ್ಶನ ಪಡೆಯೋಕೆ ಹೋದ. ಅವರಲ್ಲಿ ಒಬ್ರು ಅವನಿಗೆ ಒಂದೇ ಮಾತು ಹೇಳಿದ್ರು, ನಾನು ಕನ್ಸ್ಕಂಡೆ, ಆದ್ರೆ ಅದನ್ನ ನೆರವೇರಿಸಲು ಶ್ರಮ ಪಟ್ಟೆ. ನೀನು ಕೂಡ ಪ್ರಯತ್ನ ಇಲ್ಲದೆ ಕನಸಿನ ಮಾತಾಡಿದ್ರೆ ಅದು ಸದಾ ಕನಸಾಗೆ ಉಳಿಯುತ್ತೆ ಅಂತ ಹೇಳಿದ್ರು. ಅದನ್ನ ಕೇಳಿ ಆ ಹುಡುಗ ತನ್ನ ಜೀವನವನ್ನು ಬದಲಿಸುವ ನಿರ್ಧಾರ ಮಾಡಿಕೊಂಡ. ಕನಸು ಕಾಣೋದು ಬೇಡ, ಅದನ್ನು ಸಾಧಿಸಲು ಶ್ರಮ ಪಡೋದು ಮುಖ್ಯ ಎಂಬುದು ಅರ್ಥವಾಯಿತು. ಈ ಕಥೆಯಂತೆ ನೀವು ನಿಮ್ಮ ಕನಸನ್ನ ಸದ್ಯದಲ್ಲೇ ಸಾಧಿಸಬೇಕು ಅಂದ್ಕೊಂಡಿದ್ರೆ ಮೊದಲ ಹೆಜ್ಜೆ ಇಡುವ ಸಮಯ ಈಗಲೇ ಬಂದಿದೆ. ನೀನು ನಿನ್ನ ಕನಸನ್ನ ನೆರವೇರಿಸಲು ಶ್ರಮಿಸ್ತಿದೀಯಾ, ಅಥವಾ ಅದು ಒಂದಲ್ಲ ಒಂದು ದಿನ ನನ್ಸಾಗುತ್ತೆ ಎಂದು ಮುಂದೂಡ್ತಿದೀಯಾ? ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ನೀವು ತಕ್ಷಣವೇ ಕನಸಿನ ಬೆನ್ನು ಹತ್ತೋದು ಖಚಿತ. ಮೊದಲನೇದಾಗಿ, ಕನಸು ಕಾಣೋದು ಸುಲಭ, ಆದರೆ ಅದನ್ನ ಬೆನ್ನಟ್ಟೋದು ಕಠಿಣ. ನಮಗೆ ಎಲ್ಲರಿಗೂ ನಮ್ಮದೇ ಆದ ಕನಸುಗಳಿರ್ತವೆ. ಆದರೆ ಬಹುತೇಕ ಜನರು ಅದನ್ನು ಸಾಧಿಸಲು ಹೋದಾಗ ಎದುರಾಗುವ ಅಡಚಣೆಗಳಿಗೆ ಹೆದರಿ ಬಿಡ್ತಾರೆ. ಏನಾಗುತ್ತೆ ಗೊತ್ತಾ? ಹಲವರು ನನಗೆ ಇದು ಸಾಧ್ಯವೇ ಎಂದು ಅನುಮಾನ ಪಡ್ತಾರೆ. ಇನ್ನು ಕೆಲವರು ನಾನೇನು ವಿಶೇಷವಲ್ಲ, ಹೇಗೆ ಸಾಧಿಸಲಿ ಎಂದು ಆತ್ಮವಿಶ್ವಾಸ ಕಡಿಮೆ ಮಾಡ್ಕೊಳ್ತಾರೆ. ಕೆಲವರು ನಾನು ಶುರು ಮಾಡ್ತೀನಿ ಅಂತ ಹೇಳ್ತಾರೆ, ಆದರೆ ಮೊದಲ ಹೆಜ್ಜೆಯನ್ನು ಇಡೋದಿಲ್ಲ. ಇವುಗಳೆಲ್ಲ ಕನಸನ್ನು ನಾಶ ಮಾಡುವ ಮೊದಲ ಹೆಜ್ಜೆಗಳೇ. ನಿಮ್ಮ ಕನಸು ಎಷ್ಟೇ ದೊಡ್ಡದಾಗಿದ್ರೂ ಅದನ್ನು ಸಾಧಿಸೋಕೆ ಹೊರಟಾಗ ಒಂದು ಸಣ್ಣ ಹೆಜ್ಜೆಯಿಂದಲೇ ಶುರುವಾಗುತ್ತೆ. ಎಲ್ಲ ಯಶಸ್ವಿ ವ್ಯಕ್ತಿಗಳು ತಮ್ಮ ಜೀವನವನ್ನು ಶೂನ್ಯದಿಂದ ಪ್ರಾರಂಭಿಸಿದ್ದಾರೆ. ನೀವು ಮೊದಲ ಹೆಜ್ಜೆ ಇಡದೇ ಇದ್ರೆ ಕನಸು ಯಾವತ್ತಿಗೂ ಆಕಾಶದಲ್ಲಿ ಸುತ್ತಾಡ್ತಲೇ ಇರುತ್ತೆ. ಎರಡನೇದಾಗಿ, ಕನಸು ನಿಜವಾಗ್ಲೂ ಏನ್ ಬೇಕು? ಮೊದಲನೇದಾಗಿ, ಸ್ಪಷ್ಟ ಗುರಿ ಇಟ್ಕೊಳ್ಳಿ. ಕನಸು ಒಂದು ಅಸ್ಪಷ್ಟ ಯೋಚನೆ ಆಗಬಾರ್ದು. ನಿಮಗೆ ಏನ್ ಬೇಕು, ನೀವು ಏನಾಗಬೇಕು ಅದನ್ನು ನಿಖರವಾಗಿ ನಿರ್ಧರಿಸಬೇಕು. ಉದಾಹರಣೆಗೆ, ನಾನು ಯಶಸ್ವಿ ಆಗಬೇಕು ಎಂದಷ್ಟೇ ಅಂದ್ಕೊಂಡ್ರೆ ಆ ಮಾತಿಗೆ ಅರ್ಥವಿಲ್ಲ. ನಾನು 3 ವರ್ಷದಲ್ಲಿ ನನ್ನ ಸ್ವಂತ ಬಿಸ್ನೆಸ್ ನಡೆಸಬೇಕು ಅಂದ್ಕೊಳ್ಳೋದು ಸ್ಪಷ್ಟ ಗುರಿ. ಎರಡನೇದು, ದೈನಂದಿನ ಪುಟ್ಟ ಪುಟ್ಟ ಹಂತಗಳನ್ನು ಇರಿಸ್ಕೊಳ್ಳಿ. ದೊಡ್ಡ ಕನಸು ಸಾಕಾರವಾಗೋದು ಒಂದು ರಾತ್ರಿಯಲ್ಲ, ಪ್ರತಿದಿನ ಅದಕ್ಕೊಂದು ಪುಟ್ಟ ಹೆಜ್ಜೆ ಇಡಬೇಕು. ಉದಾಹರಣೆಗೆ, ಇಂದು ಒಂದು ಪುಸ್ತಕ ಓದಿ, ನಾಳೆ ಹೊಸ ಐಡಿಯಾ ಕುರಿತಾಗಿ ಯೋಚಿಸಿ ಮತ್ತು ಅದನ್ನು ರೂಪಿಸಿ. ಮರುದಿನ ನಿಮ್ಮ ಕನಸಿನ ಕೆಲಸಕ್ಕೆ 2 ಗಂಟೆ ಕೊಡಿ. ಇವೆಲ್ಲ ನಿತ್ಯದ ಅಭ್ಯಾಸಗಳಾಗಿ ಬೆಳೆದು ನಾಳೆ ನಿಮ್ಮ ಕನಸು ನಿಜವಾಗಿಸುತ್ತೆ. ಮೂರನೇದು, ಸೋಲನ್ನು ಸ್ವೀಕರಿಸಿ ಮುಂದೆ ಹೋಗಿ. ಕನಸುಗಳ ಹಾದಿಯಲ್ಲಿ ನೋವು, ಸೋಲು, ನಿರಾಸೆ ಇಲ್ಲದೆ ಇದ್ರೆ ಅದು ನಿಜವಾದ ಪ್ರಗತಿಯಲ್ಲ. ನಿಮ್ಮ ದಾರಿ ಸರಿಯಾಗಿದೆ ಎಂಬುದನ್ನು ಸೋಲು ತೋರಿಸುತ್ತೆ. ಸೋಲು ಬಂದರೆ ನಿಲ್ಲಬೇಡಿ, ಅದರಿಂದ ಪಾಠ ಕಲಿತು ಮುಂದೆ ಸಾಗಿ.
ಮೂರನೇದಾಗಿ, ನೀವು ನಿಮ್ಮ ಕನಸು ಸಾಧಿಸಲು ಈಗಲೇ ಪ್ರಾರಂಭಿಸಬೇಕಾದ 3 ಹಂತಗಳು. Step 1, ನಿಮ್ಮ ಕನಸು ಬರೀರಿ. ಅದನ್ನ ಮನಸ್ಸಿನಲ್ಲಿ ಮಾತ್ರ ಇರಿಸಬೇಡಿ, ಬರೆದ್ರೆ ಅದು ಗಂಭೀರವಾಗಿ ಪ್ರಾರಂಭವಾಗುತ್ತೆ. Step 2, ಮುಂದಿನ 30 ದಿನಗಳ ಪ್ಲಾನ್ ಮಾಡಿ. ಪ್ರತಿದಿನ ಕನಸಿಗೆ ಎಷ್ಟು ಸಮಯ ಕೊಡಬಹುದು? ಈ ಪ್ಲಾನ್ ನಿಮ್ಮ ದಾರಿ ಬೆಳಗಿಸುತ್ತೆ. Step 3, ಮೊದಲ ಹೆಜ್ಜೆ ಇಡಿ. ಯಾವಾಗ ಪ್ರಾರಂಭ ಮಾಡ್ತೀರಾ ಅನ್ನೋದು ಮುಖ್ಯವಲ್ಲ, ಇಂದೇ ಮೊದಲ ಹೆಜ್ಜೆ ಹಾಕಿ. ನಾಲ್ಕನೇದಾಗಿ, ಇಂದು ಪ್ರಾರಂಭಿಸಿ, ನಾಳೆ ನೀವು ಯಶಸ್ವಿಯಾಗೋರು. ನೀವು ಈ ವಿಡಿಯೋ ನೋಡಿದ ನಂತರವೂ ನಾನು ಮಾಡಬೇಕಾ ಬೇಡವಾ ಎಂದು ಯೋಚಿಸ್ತಾ ಕುಳಿತರೆ ನಿಮ್ಮ ಕನಸು ಆಕಾಶದಲ್ಲೇ ಉಳಿಯುತ್ತೆ. ನೀವು ಒಂದು ವರ್ಷದ ನಂತರ ಈಗಿನ ಜೀವನಕ್ಕಿಂತ ಶ್ರೇಷ್ಠ ಜೀವನ ಬಯಸ್ತಿದ್ರೆ ಇಂದೇ ಆರಂಭಿಸಿ. ನೀವು ನಾಳೆ ಯಾರಿಗೋ ಪ್ರೇರಣೆ ಆಗಬೇಕು ಅಂದ್ಕೋತಿದ್ರೆ ಇಂದೇ ಮೊದಲ ಹೆಜ್ಜೆ ಇಡಿ. ಯಶಸ್ಸು ಕನಸಿನಲ್ಲ, ಪ್ರಯತ್ನದಲ್ಲಿದೆ. ಇದನ್ನು ನೀವು ಮರಿಬೇಡಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಕನಸು ಪ್ರಾರಂಭಿಸಲು ನೀವು ಏನು ಮಾಡ್ತೀರಾ? ಕಮೆಂಟ್ ಮಾಡಿ. ನಿಮ್ಮ ಪ್ರಯತ್ನಗಳ ಬಗ್ಗೆ ಹಂಚಿಕೊಳ್ಳಿ. ನೀವು ಇಂದು ಇಟ್ಟ ಒಂದು ಪುಟ್ಟ ಹೆಜ್ಜೆ ನಾಳೆ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು.